ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತ ಒಂಜಿ ಒಂಜಿ ಇರುವತ್ತಾಜಿ. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಒರಿ ಬಾಬನ ನೆನಪುರ್ದು ನಿಕುಲು ಸುಪ್ರೀಂ ಆವಡ್ ಪಂದಿತ್ತಂಡ ಅಪ್ಪಿತಪ್ಪಿಲ ಸಹ ಬೇತೇರೆಲ್ಲ ನೆನಪು ಮಲ್ಪರಬಲ್ಲಿ. ಪ್ರಶ್ನೆ: ಬಾಬರ್ದು ವಾ ಭರವಸೆನು ದೀವನಂದೆ ಕೃಪೆನು ನಟ್ಟುನ ಬದಲು ತಮ್ಮ ಪರಿಶ್ರಮ ಮಲ್ಪೊಡು. ಉತ್ತರ: ಪರತು ಶರೀರದ ಒವ್ವೇ ಕರ್ಮ ಭೋಗ ದಿವಾಲಿ ಆಪುನವು ಅತ್ತಂಡ ರೋಗಿ ಆಪುನವು ಐನದವರ ಬಾಬಾ ಪನ್ಪೇರು ಇಂದು ನಿಕಲ್ನವೇ ಐನಂಚಿನ ಲೆಕ್ಕಾಚಾರ ಆದುಂಡು. ಇಂದೆಟ್ ಬಾಬಾ ಒವಾಂಡಲ ಕೃಪೆ ಮಲ್ಪುಲೆ ಪಂದ್ ಭರವಸೆ ದೀವೊಡ್ಚಿ. ತಮ್ಮ ಪರಿಶ್ರಮ ಮಲ್ತದು ಯೋಗ ಬಲೊರ್ದು ಕೆಲಸ ದೆತೊನ್ಲೆ. ನೆನಪುರ್ದೆ ಆಯುಸ್ಸು ಜಾಸ್ತಿ ಆಪುಂಡು, ಕರ್ಮಭೋಗ ಸಮಾಪ್ತಿ ಆಪುಂಡು. ಬಾಬಾ ಪ್ರಾಣೊರ್ದುಲ ಪ್ರಿಯ ಆದುಲ್ಲೆರ್. ಅರೆರ್ದು ಏತು ಪ್ರೀತಿ ಉಂಡು ಆತು ನೆನಪುಪ್ಪುಂಡು, ಬೊಕ್ಕ ಕಲ್ಯಾಣ ಒಂದು ಪೋಪುಂಡು. ಓಂ ಶಾಂತಿ. ಬೇಹದ್ದದ ಬಾಬಾ ಕುಲದು ಜೋಕ್ಲೆಗ್ ತಿಳುವಳಿಕೆ ಕೊರೊಂದುಲ್ಲೆರ್. ಮಧುರ ಜೋಕ್ಲೆ, ನಿಕ್ಲೆನ ಆತ್ಮ ಪಂದ್ ತೆರಿದು ಯಾನ್ ಬಾಬನ ನೆನಪು ಮಲ್ಪುಲೆ. ಬೊಕ್ಕ ನಿಕ್ಲೆನ ಇಲ್ಲುನು ನೆನಪು ಮಲ್ಪುಲೆ. ಒಯ್ಕ್ ಪನೊಡಾಪುಂಡು ಟವರ್ ಆಫ್ ಸೈಲೆನ್ಸ್ ಪಂಡ ಶಾಂತಿ ಸ್ತಂಭ. ಟವರ್ ಆಫ್ ಸುಖ ಟವರ್ ಪಂಡ ಮಸ್ತ್ ಎತ್ತರಡುಪ್ಪುಂಡು. ನಿಕುಲು ಅಲ್ಪ ಪೋಯರೆ ಪುರುಷಾರ್ಥ ಮಲ್ತೊಂದುಪ್ಪರು. ಎತ್ತರಡು ಎತ್ತರ ಟವರ್ ಆಫ್ ಸೈಲೆನ್ಸ್ ದ ಮಿತ್ತ್ ನಿಕುಲು ಎಂಚ ಪೋಯರೆ ಸಾಧ್ಯ? ಮುಲ್ಪಲ ಸಹ ಟವರ್ಡ್ ಉಪ್ಪುನಂಚಿನ ಅಪ್ಪ ಕುಲುದು ಕಲ್ ಕಲ್ಪೊಂದುಲ್ಲೆರ್. ಜೋಕ್ಲೆ ನಿಕ್ಲೇನು ಆತ್ಮ ಪಂದ ತೆರಿಲೆ. ಎಂಕ್ಲ ಆತ್ಮಲು ಶಾಂತಿಧಾಮದ ನಿವಾಸಿಲು. ಅವು ಅದುಂಡು ಬಾಬನ ಇಲ್ಲು. ಇಂದಕ್ಕೆ ನಡತೊಂದು ತಿರುಗೊಂದು ಅಭ್ಯಾಸ ಮಲ್ಪೊಡು. ನಿಕ್ಲೆನ ಆತ್ಮ ಪಂದು ತೆರಿಯೊನ್ಲೆ. ಬೊಕ್ಕ ಶಾಂತಿಧಾಮ ಸುಖಧಾಮನು ನೆನಪು ಮಲ್ಪುಲೆ. ಬಾಬಾ ಗೊತ್ತುಂಡು ಇಂದೆಟ್ಟೆ ಪರಿಶ್ರಮ ಉಂಡು ಬಂದು. ಏರು ಆತ್ಮ ಅಭಿಮಾನಿಯಾದುಪ್ಪಿರಕ್ಲೆಗ್ ಪನೊಡಾಪುಂಡು ಮಹಾವೀರ. ನೆನಪುರ್ದೆ ನಿಕುಲು ಮಹಾವೀರ ಸುಪ್ರೀಂ ಆಪರು. ಸುಪ್ರೀಂ ಪಂಡ ಶಕ್ತಿಶಾಲಿ. ಜೋಕ್ಲೆಗ್ ಖುಷಿ ಆವಡು. ಸ್ವರ್ಗದ ಮಾಲೀಕಾದ ಮಲ್ಪುನಂಚಿನ ಬಾಬಾ, ವಿಶ್ವದ ಮಾಲೀಕಾದ ಮಲ್ಪುನಂಚಿನ ಬಾಬಾ ಎಂಕ್ಲೆಗ್ ಓದೊಂದುಲ್ಲೆರ್. ಆತ್ಮದ ಬುದ್ಧಿ ಬಾಬನ ಕಡೆ ಪೋದು ಬುಡ್ಪುಂಡು. ಇಂದು ಆದುಂಡು ಆತ್ಮನ ಪ್ರೀತಿ. ಒರಿ ಬಾಬನ ಜೊತೆ ಬೊಲ್ಪುಗು ಬೇಗ ಲಕದು ಬಾಬನ ಜೊತೆ ಮಧುರ ವಾರ್ತಾಲಾಪ ಮಲ್ಪುಲೆ. ಬಾಬಾ ಈರ್ನಾವು ಚಮತ್ಕಾರ ಆದುಂಡು, ಎಂಕಲ್ನ ಸ್ವಪ್ನೊಡೆ ಇಜ್ಜಾಂಡು.
ಈರ್ ಎಂಕ್ಲೆನ್ ಸ್ವರ್ಗದ ಮಾಲೀಕಾದ್ ಮಲ್ಪರು ಪಂದ್ ಬಾಬಾ ಎಂಕ್ಲು ಈರ್ನ ಶಿಕ್ಷಕನ ಶಿಕ್ಷಣದ ಮಿತ್ತ್ ಖಂಡಿತ ನಡಪುವ. ಒವ್ವೆ ಪಾಪದ ಕೆಲಸ ಮಲ್ಪುಜಿ. ಬಾಬನ ತರಹ ಪುರುಷಾರ್ಥ ಮಲ್ಪುವೆ. ಜೋಕ್ಲೆಗ್ಲ ಸಹ ಪನ್ಪ ಶಿವ ಬಾಬಾಗ್ ಏತೊಂಜಿ ಜೋಕ್ಲುಲ್ಲೆರ್ ಕಾಳಜಿ ಅಂತೂ ಉಪ್ಪುಜತ್ತೆ ಪಂಡ ಕಾಳಜಿ ಅಂತೂ ಉಪ್ಪುಂಡತ್ತೆ. ಏತ್ ಜೋಕುಲ್ನ ಸಂಭಾಲನೆ ಆಪುಂಡು. ಮುಲ್ಪ ನಿಕುಲು ಈಶ್ವರ್ಯ ಪರಿವಾರಡು ಕುಲ್ದುಪ್ಪರು. ಬಾಬಾ ಎದುರುಡು ಕುಲ್ದೆರು. ನಿಕಲ್ನ ಜೊತೆಟೆ ತಿನ್ಪೆ, ಇರ್ನ ಜೊತೆಟೆ ಕುಲ್ಲುವೆ. ನಿಕುಲು ತೆರೆದುಪ್ಪರು ಶಿವಬಾಬಾ ಬೆರಡ ಬತ್ತದ ಪನ್ಪೆರು ಮಧುರ ಜೋಕ್ಲೆ ಮಮೇಕಂ ಯಾದ್ ಕರೋ ಪಂಡ ಎನ್ನ ಒರಿಯನೆ ನೆನಪು ಮಲ್ಪುಲೆ. ದೇಹ ಸಹಿತ ದೇಹದ ಮಾತ ಸಂಬಂಧೊಲ್ಲ ಮರತದು ಬುಡ್ಲೆ. ಇದು ಅಂತಿಮ ಜನ್ಮ ಆದುಂಡು. ಈ ಪರತ್ ಜಗತ್ತು ಪರತ್ ದೇಹ ಸಮಾಪ್ತಿಯಾವೊಂದುಂಡು. ಗಾದೆ ಪಾತೆರಲ ಉಂಡು, ನಿಕ್ಲು ಸೈತರ್ಡ ನಿಕಲ್ನ ಪಾಲುಗು ಜಗತ್ತೇ ಸೈತಿನಂಚ ಪಂದ್. ಪುರುಷಾರ್ಥಗಾದ ಸಂಗಮಯುಗತ್ತ ಒಂತೆನೆ ಸಮಯ ಬಾಕಿಯುಂಡು. ಜೋಕುಲು ಕೇನುವಿರಿ ವಿದ್ಯೆ ಓಡೆಮುಟ್ಟ ನಡತುಂಡು ಪಂದ್. ಓಡೆಮುಟ್ಟ ದೈವಿ ರಾಜಧಾನಿ ಸ್ಥಾಪನೆ ಆಪುಂಡು ಅಡೆಮುಟ್ಟಗ್ಲ ನಿಕಲ್ನ ನಿಕಲೆಗ್ ಪಣೊಂದೇ ಒಪ್ಪುವೆ. ಐದು ಬೊಕ್ಕ ಟ್ರಾನ್ಸ್ಫರ್ ಆಪುಂಡು ಪೊಸ ಪ್ರಪಂಚೊಗೊಂದು ಪರತ್ ಶರೀರವಾದುಂಡು. ಎಂಚಿನ ಆಂಡಲ ಒಂಜಿ ಕರ್ಮಭೋಗ ನಡತೊಂದುಪ್ಪುಂಡು. ಇಂದೆಟ್ ಬಾಬಾ ಸಹಾಯ ಮಲ್ಪೆರು ಪನ್ಪುನ ಭರವಸೆ ದೀವೊನೊರ್ಚಿ. ದಿವಾಲಿ ಆಂಡ್ ಕಾಯಿಲೆ ಆಂಡ್ ಬಾಬಾ ಪನ್ಪೆರು ಇಂದು ನಿಕಲ್ನ ಲೆಕ್ಕಾಚಾರ ಆದುಂಡು. ಹಾ ಆಂಡಲ ಯೋಗೊರ್ದು ಆಯಸ್ಸು ವೃದ್ಧಿ ಆಪುಂಡು. ನಿಕುಲು ನಿಕಲ್ನ ಪರಿಶ್ರಮ ಮಲ್ಪುಲೆ, ಕೃಪೆ ನಟ್ಟೊರ್ಚಿ. ಬಾಬನೇತ್ ನೆನಪು ಮಲ್ಪರು ಐಟೆ ಕಲ್ಯಾಣ ಉಂಡು. ಏತು ಸಾಧ್ಯನಾತ್ ಯೋಗ ಬಲೊರ್ದು ಕೆಲಸದ ತೊಂಡೆ ಪನ್ಪರತೆ ಎನನು ಕಣ್ಣದ ರೆಪ್ಪೆಡು ಮುಚ್ಚಿದ್ದೀವಲೆ. ಪ್ರಿಯ ವಸ್ತುನು ಕಣ್ಮಣಿ ಪ್ರಾಣಪ್ರಿಯ ಪಂದು ಪನ್ಪೆರು. ಈ ಬಾಬಂತು ಮಸ್ತ್ ಪ್ರಿಯ ಆದುಲ್ಲೆರು. ಆಂಡ ಗುಪ್ತ ಆರ್ನ ಮಿತ್ತು ಪ್ರೀತಿ ಎಂಚ ಉಪ್ಪುಂಡು ಐತ ಪಾತ್ರನೆ ಕೇನೊಚ್ಚಿ. ಜೋಕ್ಲೆಗಂತು ಬಾಬನ ಕಣ್ಣದ ರೆಪ್ಪೆಡು ಮುಚ್ಚವಡು. ರೆಪ್ಪೆ ಪಂಡೆ ಕಣ್ಣುಲತ್ತು ಅವಂತು ಬುದ್ಧಿಡು ನೆನಪುಡಿಯೋಡು. ಮಸ್ತ್ ಪ್ರಿಯ ನಿರಾಕಾರ ಬಾಬಾ ಎಂಕ್ಲೆಗ್ ಓದೊಂದುಲ್ಲೆರು. ಆರ್ ಜ್ಞಾನ ಸಾಗರ, ಸುಖದ ಸಾಗರ, ಪ್ರೀತಿದ ಸಾಗರ ಆದುಲ್ಲೆರು. ಈ ರೀತಿದ ಮಸ್ತ್ ಪ್ರಿಯ ಬಾಬನ ಜೊತೆ ಏತು ಪ್ರೀತಿಡುಪ್ಪೊಡು. ಜೋಕ್ಲೆಗೆ ಏತೊಂಜಿ ಸ್ವಾರ್ಥ ರಹಿತ ಸೇವೆ ಮಲ್ಪೆರು. ಪತಿತ ಶರೀರೊಡು ಬತ್ತದು ಜೋಕ್ಲೆನ್ ವಜ್ರ ಸಮಾನ ಮಲ್ಪೆರು.
ಏತು ಮಧುರ ಬಾಬಾ ಆದುಲ್ಲೆರು. ಆಯ್ನೆರ್ದವರ ಜೋಕುಲ ಸಹ ಆತ ಮಧುರರಾವಡು. ಬಾಬಾ ಇರೇತು ನಿರಹಂಕಾರಿಯಾದ ಜೋಕುಲ ಸೇವೆ ಮಲ್ಪರು. ಆಯ್ನೆರ್ದವರ ನಿಕುಲು ಜೋಕುಲ ಸಹ ಆತು ಸೇವೆ ಮಲ್ಪೊಡು. ಶ್ರೀಮತದ ಮಿತ್ತು ನಡಪೊಡು. ಒಲ್ಪಾಂಡಲ ನಿಕುಲ ಮತದಲಕ ನಡ್ತೆರ್ಡ ನಿಕುಲ ಅದೃಷ್ಟಗು ಬರೆ ಒಯ್ತು ಪಾಡ್ಲೆಕ ಆದು ಬಿಡ್ಕೊಂಡು. ನಿಕುಲು ಬ್ರಾಹ್ಮಣರೇಶ್ವರಿಯ ಸಂತಾನ ಆದುಪ್ಪರು. ಬ್ರಹ್ಮನ ಸಂತಾನ ಸಹೋದರ ಸಹೋದರಿ ಆದುಪ್ಪರು. ಈಶ್ವರ್ಯ ಪುಲ್ಯಲ್ಲುಲು ಆದುಪ್ಪರು. ಅರೆ ದಾಸ್ತಿ ಪಡೆಪರು. ಏತು ಪುರುಷಾರ್ಥ ಮಲ್ಪರು ಆತು ಪದವಿನ ಪಡೆಪರು. ಇಂದೆಟ್ಟು ಸಾಕ್ಷಿಯಾದ ಪಂಡ ಸಾಕ್ಷಿಯರೆಗಳ ಸಹ ಮಸ್ತ್ ಅಭ್ಯಾಸ ಬೋಡು. ಬಾಬಾ ಪನ್ಪೇರು ಮಧುರ ಜೋಕ್ಲೆ ಹೇ ಆತ್ಮರು ಮಮೇಕಂ ಯಾದ್ ಕರೋ ಪಂಡ ಎನ್ನನ್ನು ಒರಿಯನ ನೆನಪು ಮಲ್ಪುಲೆ. ತಾತದಲ ಸಹ ಬಾಬನ ವಿನಃ ಬೇತೆ ಏರೆಲ್ಲ ನೆನಪು ಮಲ್ಪೊರ್ಚಿ. ನಿಕಲ ಪ್ರತಿಜ್ಞೆ ಆದುಂಡು ಬಾಬಾ ಎಂಕಂತೂ ಈರು ಆದುಪ್ಪರು, ಎಂಕುಲು ಆತ್ಮ ಆದುಲ್ಲ, ಈರು ಪರಮಾತ್ಮ ಆತ್ಪವರು. ಇರೇರ್ದೆ ಆಸ್ತಿನ ಪಡೆಯುಡು, ಇರೇರ್ದೆ ರಾಜಯೋಗನು ಕಲ್ತೊಂದುಲ್ಲ, ಒಯ್ದು ರಾಜ್ಯ ಭಾಗ್ಯ ಪಡೆಪ. ಮಧುರ ಜೋಕುಲೆ ನಿಕುಲು ತೆರಿದುಪ್ಪರು ಇಂದು ಅನಾದಿ ಡ್ರಾಮಾ ಆದುಂಡು. ಇಂದೆಟ್ಟು ಸೋಲು ಗೆಲುವುದ ಗೊಬ್ಬು ನಡತೊಂದುಪ್ಪುಂಡು, ಎಂಚಿನಾಪುಂಡು ಅವು ಸರಿಯಾದುಂಡು. ರಚಯಿತಗ್ ಡ್ರಾಮಾ ಖಂಡಿತ ಇಷ್ಟ ಆದುಪ್ಪುನತ್ತೆ. ಐನೇರ್ದವರ ರಚಯಿತನ ಜೋಕ್ಲೆಗ್ಲ ಸಹ ಇಷ್ಟ ಆವಡು. ಈ ಡ್ರಾಮಡು ಬಾಬಾ ಒಂಜೇ ಸಾರಿ ಜೋಕ್ಲ ಕೈತಲು ಜೋಕ್ಲೆಗ್ ಹೃದಯಪೂರ್ವಕವೈನ ಪ್ರೀತಿರ್ದು ಸೇವೆ ಮಲ್ಪೆರೆ ಬರ್ಪೆರು. ಬಾಬಾಗಂತೂ ಮಾತ ಜೋಕುಲ ಮಿತ್ತು ಪ್ರೀತಿ ಉಂಡು. ನಿಕುಲು ತೆರಿದುಪ್ಪರು ಸತ್ಯಗೊಟ್ಲ ಸಹ ಮಾತೆಲ್ಲ ಒರಿ ನನೊರಿಯನ್ನು ಮಸ್ತ್ ಪ್ರೀತಿ ಮಲ್ಪೆರು. ಪ್ರಾಣಿರ್ಲ ಸಹ ಪ್ರೀತಿ ಉಪ್ಪುಂಡು. ಈ ರೀತಿ ಒವ್ವೇ ಪ್ರಾಣಿಲುಡು ಉಪ್ಪುಜಿ. ಓ ಪ್ರೀತಿರ್ದು ಇಜ್ಜಂದೆಪ್ಪುನವು ಐನೆರ್ದವರ ನಿಕುಲು ಜೋಕುಲು ಮುಲ್ಪ ಮಾಸ್ಟರ್ ಪ್ರಿಯ ಸಾಗರ ಅವಡು. ಮುಲ್ಪ ಅವ್ವನಗ ಅಲ್ಪ ಸಂಸ್ಕಾರ ಅವಿನಾಶಿಯಾದ ಉಡ್ಪುಂಡು. ಬಾಬಾ ಪನ್ಪೇರು ಕಲ್ಪದ ಪಿರೋದ ಲೆಕ್ಕನೆ ಕೂಡ ಪ್ರಿಯದಾದ ಮಲ್ಪೆರೆ ಬರ್ಪೆ. ಏ ಪಾಂಡಲ ಒವ್ವೇ ಜೋಕುಲು ಕೋಪೊರ್ದು ಬೊಬ್ಬೆನು ಕೇಂಡೆರ್ಡ ಬಾಬಾ ಶಿಕ್ಷಣ ಕೊರ್ಪೆರು. ಬಾಲೆ ಕೋಪ ಮಲ್ಪುನವು ಎಡ್ಡೆತ್ತು ಇಂದೆರ್ದ ನಿಕುಲು ದುಃಖಿಯಾದುಪ್ಪರು, ಬೇತೆಕ್ಲೆಲ್ಲ ಸಹ ದುಃಖಿಯಾದ ಮಲ್ಪರು. ಬಾಬಾ ಸದಾ ಕಾಲಗು ಸುಖವನ್ನು ಕೊರ್ಪುನಾರಾದುಲ್ಲೆರು. ಐನೆರ್ದವರ ಜೋಕ್ಲೆಗಳ ಸಹ ಬಾಬಾ ಸಮಾನ ಅವಡು.
ಒರಿಯನೊರಿಯಗ್ ಏಪಲ ದುಃಖನು ಕೊರಬಲ್ಲಿ. ನಿಕುಲು ಜೋಕುಲು ತೆರಿಯೊಂದುಪ್ಪರು ಶಿವಬಾಬಾ ಆದುಲ್ಲೆರು. ಬೊಲ್ಪುಗು ಸ್ವಾಮಿ ಸುಭೋಗಾಸಾಯಿ ರಾತ್ರಿನು ಪಗೆಲು ಮಲ್ಪುನಂಚಿನ ಆರಾದುಲ್ಲೆರು. ಸಾಯಿ ಪಂದು ಬೇಹದ್ದದ ಬಾಬಾಗ ಪನೊಡಾಪುಂಡು. ಆರೊರಿಯೇ ಸಾಯಿ ಆದುಲ್ಲೆರು. ಪುದರೆ ಆದುಂಡು ಭೋಲಾನಾಥ. ಭೋಲಿ ಭೋಲಿ ಕನ್ಯೆಯರು ಮಾತೆರ್ನ ಮಿತ್ತು ಜ್ಞಾನದ ಕಲಸ ದೀಪೆರು. ಅರಣೆ ವಿಶ್ವದ ಮಾಲೀಕಾದ ಮಲ್ಪೆರು. ಏತು ಸಹಜ ಉಪಾಯ ತೆರಿಪವೆರು. ಏತು ಪ್ರೀತಿರ್ದು ನಿಕ್ಲೆನ ಜ್ಞಾನರ್ದು ಪಾಲನೆ ಮಲ್ಪೆರು. ಆತ್ಮನು ಪಾವನ ಮಲ್ಪೆರೆ ನೆನಪುದ ಯಾತ್ರೆಡುಪ್ಪುಲೆ. ಯೋಗದ ಸ್ನಾನ ಮಲ್ಪೊಡು ಪಂಡ ಯೋಗದ ಯೋಗಡು ಮೀಯೋಡು ಪಂಡ ಯೋಗನು ಮಲ್ತೊಂದುಪ್ಪೊಡು. ಜ್ಞಾನ ಆದುಂಡು ವಿದ್ಯೆ ಯೋಗ ಯೋಗ ಸ್ನಾನೊಡ್ದು ಪಾಪ ಭಸ್ಮ ಆಪುಂಡು. ನಿಕ್ಲಿನ ಆತ್ಮ ಪಂದು ತೆರಿಯುನ ಅಭ್ಯಾಸ ಮಲ್ಪರು. ಅಪಗ ಈ ದೇಹದ ಅಹಂಕಾರ ಪೂರ್ತಿ ತುಂಡಾದ ಪೋಪುಂಡು. ಯೋಗರ್ದೆ ಪವಿತ್ರ ಸತೋ ಪ್ರಧಾನ ಆದ್ ಬಾಬನ ಕೈತಲು ಪೋಡಾಪುಂಡು. ನಿಕ್ಲು ಜೋಕುಲು ಈ ಪಾತೆರನು ಸರಿಯಾಯಿನ ರೀತಿಡ್ ಅರ್ಥ ಮಲ್ತೊನುಚಾರು. ಸತ್ಯ ಸತ್ಯ ತಮ್ಮ ಚಾರ್ಟ್ ಪನ್ಪುಜೆರು. ಅರ್ಧಕಲ್ಪ ಸುಳ್ಳುದ ಪ್ರಪಂಚಟುಲ್ಲರು. ಐನರ್ದವರ ಸುಳ್ಳು ಉಲೈಗು ಸೇರೊಂದು ಬರ್ತುಂಡು. ಸತ್ಯ ತೇರ್ದು ನಿಕ್ಲ ಚಾರ್ಟ್ ಬಾಬಾಗು ಒಪ್ಪಿಸವಡಾಪುಂಡು. ಚೆಕ್ ಮಲ್ತೊನೊಡು. ಇಂಕ್ಲು ಮುಕ್ಕಾಲು ಗಂಟೆ ಕುಳಿದು ಕುಲ್ಲಂಡ ಐಟ್ ಏತು ಸಮಯ ಇಂಕ್ಲಿನ ಆತ್ಮ ಬಂದ ಅರ್ಥ ಮಲ್ತೊಂದು ಬಾಬನು ನೆನಪು ಮಲ್ತದೆ. ಕೆಲವರಿಗೆ ಸತ್ಯ ಬಂಡ್ರೆ ನಾಚಿಕೆ ಆಪುಂಡು. ಇಂದು ಅಂತೂ ತಕ್ಷಣ ಪನ್ಪೆರು. ಈತ ಸೇವೆ ಮಲ್ತೆ, ಈತ ಜನಕ್ಕೂ ಜ್ಞಾನ ತೆರಿಪೆ, ಅಂಡ ನೆನಪುದ ಚಾರ್ಟ್ ಎತ್ತಿ ಏತಿತ್ತನು ಇಂದೇನು ಸತ್ಯವಾದ ಪನ್ಪುಜೆರು. ನೆನಪುಡೆ ಉಪ್ಪಂದಿನ ಕಾರಣನೇ ನಿಕಲ್ನ ಬಾನ ಏರಿಗ್ಲ ನಾಟುಜಿ. ಜ್ಞಾನದ ಕಡುಗುಡು ಹರಿತ ಉಪ್ಪುಜಿ. ಕೆಲವರು ಪನ್ಪೆರು ಯಾನಂತೂ ನಿರಂತರ ನೆನಪುಡುಪ್ಪೆ. ಬಾಬಾ ಪನ್ಪೆರು ಆರ್ ಅವಸ್ಥೆಡೆ ಇಜ್ಜಿ, ಅಕುಲು ಆ ಅವಸ್ಥೆಡೆ ಇಜ್ಜೆರು. ನಿರಂತರ ನೆನಪುಡು ಇತ್ತಿನೇ ಅಂಡ ಕರ್ಮಾತೀತ ಅವಸ್ಥೆ ಆದು ಬುಡ್ಪು. ಜ್ಞಾನದ ಪರಾಕಾಷ್ಠತೆ ತೋಚಿತು ಬರುಡು. ಇಂದೆಟ್ಟು ಮಲ್ಲ ಪರಿಶ್ರಮ ಉಂಡು. ವಿಶ್ವದ ಮಾಲೀಕ ಅಂಚೆನೆ ಮನ್ಪಂದೆ ಅದು ಬುಡುಪುಜೇರು. ಒರಿ ಬಾಬನ ವಿನಃ ಬೇತೆ ಏರ್ಲ ಏರ್ನಲ ನೆನಪು ಬರಬಲ್ಲಿ. ಈ ದೇಹಲ ಸಹ ನೆನಪು ಬರಬಲ್ಲಿ. ಈ ಅವಸ್ಥೆ ನಿಕ್ಲಿಗೆ ಅಂತ್ಯಡು ಆಪುಂಡು. ನೆನಪುದ ಯಾತ್ರೆರ್ದೆ ನಿಕುಲ ಸಂಪಾದನೆ ಆಪುಂಡು. ಒಂಜಿ ವೇಳೆ ಶರೀರ ಬುಡಿಯರ್ಡ ಕೂಡ ಸಂಪಾದನೆ ಮಲ್ಪರಾಪುಜಿ. ಭಲೆ ಆತ್ಮ ಸಂಸ್ಕಾರವನ್ನು ದೇತೊಂದು ಪೋಪುಂಡು. ಆಂಡ ಟೀಚರ್ ಅಂತೂ ಬೋಡತ್ತೆ.
ಎಂಕ್ಲೆ ಕೂಡ ಸ್ಮೃತಿ ಕನಾಯರೆ ಬಾಬಾ ಗಲಿಗೆ ಗಲಿಗೆ ಸ್ಮೃತಿ ಕನವೊಂದುಪ್ಪೇರು. ಈ ರೀತಿ ಮಸ್ತ್ ಜೋಕುಲುಲ್ಲೇರು. ಏರು ಗೃಹಸ್ಥ ವ್ಯವಹಾರ ಕೆಲಸ ಮಲ್ತೊಂದು ನಲ್ಲ ಉನ್ನತ ಪದವಿಯನ್ನು ಪಡೆಯರೆ ಶ್ರೀಮತ ಲೆಕ್ಕ ನಡ್ತದು ತಮ್ಮ ಭವಿಷ್ಯಲ್ಲ ಸಹ ಜಮಾ ಮಲ್ತೊಂದುಪ್ಪೇರು. ಬಾಬರ್ದು ಸಲಹೆಯನ್ನು ಪಡೆಯೊಂದುಪ್ಪೇರು. ಕಾಸುಂಡು ಐನ್ ಎಂಚ ಸಫಲ ಮಲ್ಪುನವು. ಬಾಬಾ ಪನ್ಪೇರು ಸೆಂಟರ್ ದೆಪ್ಪುಲೆ ಐದು ಮಸ್ತ್ ಜನಕಲ ಕಲ್ಯಾಣ ಆಪುಂಡು. ಮನುಷ್ಯರು ದಾನ ಪುಣ್ಯ ಮಲ್ಪೇರು ದುಂಬುದ ಜನ್ಮಡೈತ ಫಲ ತಿಕ್ಕೊಂಡು. ನಿಕಲೆಗಲ ಸಹ ಭವಿಷ್ಯ ಇರುವತ್ತೊಂಜಿ ಜನ್ಮಗಾದ ರಾಜ್ಯ ಭಾಗ್ಯ ತಿಕ್ಕೊಂಡು. ಇದು ನಿಕಲ್ನ ನಂಬರ್ ಒನ್ ಬ್ಯಾಂಕ್ ಆದುಂಡು. ಇಂದೆಟ್ಟು ನಾಲಾನೆ ಪಾಂಡ ಭವಿಷ್ಯಡು ಸಾವಿರಾದು ಉಡ್ಪುಂಡು. ಕಲ್ಲರ್ದು ಪಾರಸ ಆದು ಬಿಡ್ಪುಂಡು. ನಿಕಲ್ನ ಪ್ರತಿ ವಸ್ತು ಪಾರಸಾದು ಬಿಡ್ಪುಂಡು. ಬಾಬಾ ಪನ್ಪಿರು ಮಧುರ ಜೋಕ್ಲೆ ಉನ್ನತ ಪದವಿ ಪಡೆಯುಡು ಪಂದಿತ್ತಂಡ ಮಾತಾ ಪಿತನ ಪೂರ್ತಿ ಫಾಲೋ ಮಲ್ಪೊಡು. ಬೊಕ್ಕ ನಿಕಲ್ನ ಕರ್ಮೇಂದ್ರದ ಮಿತ್ತು ಕಂಟ್ರೋಲ್ ದಿವಲ್ಲೆ. ಒಂಜಿ ವೇಳೆ ಕರ್ಮೇಂದ್ರಲು ಒಸೊಡು ಇಚ್ಚಿ ಪಂದಿತ್ತಂಡ ಚಲನೆ ಸರಿಯಾದ ಪೂಜೆ ಉನ್ನತ ಪದವಿರ್ದು ವಂಚಿತ ಆದ ಬಿಡ್ಪರು. ನಿಕಲ್ನ ಚಲನೆಯನ್ನು ಸುಧಾರಣೆ ಮಲ್ತೊಲ್ಲೆ. ಜಾಸ್ತಿ ಇಚ್ಛೆನು ದೇವನೊರ್ಚಿ. ಬಾಬಾ ಇರು ಜೋಕ್ಲೆಗೆ ಏತು ಜ್ಞಾನದ ಶೃಂಗಾರ ಮಲ್ತದು ಸತ್ಯಯುಗತ ಮಹಾರಾಜ ಮಹಾರಾಣಿಯಾದ ಮಲ್ಪುರು. ಇಂದೆಟ್ಟು ಸಹನಶೀಲತೆದ ಗುಣ ಮಸ್ತ್ ಎಡ್ಡ ಉಪ್ಪೊಡು. ದೇಹದ ಮಿತ್ತು ಮಸ್ತ್ ಹೆಚ್ಚ ಮೋಹ ಪರವಲ್ಲಿ ಯೋಗ ಬಲೊರ್ದೆ ಕೆಲಸದ ತೊರಡು. ಬಾಬಾಗು ಈತೆ ತೆಮ್ಮ ದಮ್ಮು ಇತ್ತಂಡು ಆಂಡಲ ಸಹ ಸದಾ ಸೇವಿಡ್ ತತ್ಪರಾದಿತ್ತೇರು. ಜ್ಞಾನ ಯೋಗೋರ್ದು ಶೃಂಗಾರ ಮಲ್ತದು ಜೋಕ್ಲಿನ ಲಾಯಕ್ಕಾದ್ ಮಲ್ಪೇರು. ನಿಕುಲಿತ್ತೆ ಈಶ್ವರ್ಯ ಜಕಿಲುಡು ಮಾತಾಪಿತನ ಜಕಿಲುಡುದರು. ಬಾಬಾ ಬ್ರಹ್ಮ ಮುಖರ್ದು ನಿಕುಲು ಜೋಕ್ಲಿಗೆ ಜನ್ಮ ಕೊರ್ಪೇರು. ಐದವರ ಮೇರು ಅಪ್ಪಯರು. ಆಂಡಲ ನಿಕಲ ಬುದ್ಧಿ ಶಿವ ಬಾಬನ ಕಡೆ ಪೋಪುನು. ನಿಕುಲು ಮಾತಾಪಿತರು ಎಂಗುಲು ಈರ್ನ ಬಾಲಕಿರು. ನಿಕುಲು ಸರ್ವಗುಣ ಸಂಪನ್ನ ಮುಲ್ಪ ಆವಡು ಬಂದಿತ್ತುಂಡು. ಗಲಿಗೆ ಗಲಿಗೆ ಮಾಯದ್ದು ಸೋಲು ಅನುಭವಿಸೊಚ್ಚಿ. ಬಾಪ್ತಾದ ಪನ್ಪೇರು ಮಧುರ ಚೋಕ್ಲೆ ನಿಕ್ಲೇನ ಆತ್ಮ ಪಂದು ತೆರಿದು ಏನನ್ನು ನೆನಪು ಮಲ್ಪುಲೆ. ಈ ರೀತಿ ನಿಕ್ಲೇನ ತೆರಿವು ನೇರ್ದವರ ಏತು ಮಧುರ ದುಪ್ಪುಂಡು. ಎಂಕುಲು ಎಂಚಿನಾದುಲ್ಲ ಇತ್ತೆ ಎಂಚಿನ ಒಂದುಲ್ಲ.
ಈ ಡ್ರಾಮಾ ಏತು ವಂಡರ್ಫುಲ್ ಆದುಂಡು ಪನ್ಪೆನ್ ಇತ್ತೆ ನಿಕುಲು ತೆರಿಯೊಂದರು. ಇಂದು ಪುರುಷೋತ್ತಮ ಸಂಗಮಯುಗವಾದುಂಡು. ಕೇವಲ ಈ ಒಂಜಿ ನೆನಪಿತ್ತಿಂಡಲ ಸಹ ನಿಶ್ಚಯ ಆಪುಂಡು ಸತ್ಯಯುಗಕ್ಕೂ ಪೋಪುನಕುಲು ಇತ್ತೆ ಸಂಗಮಯುಗಟುಲ್ಲ. ಐದು ಬೊಕ ಇಲ್ಲಗ ಪೋಡಾಪುಂಡು. ಐನರ್ದವರ ಪಾವನ ಅವಶ್ಯವಾದ ಆವುಡು. ಆಂತರ್ಯೋಡು ಮಸ್ತ್ ಸಂತೋಷ ಉಪ್ಪುಂಡು. ಓಹೋ, ಬೇಹದ್ದದ ಬಾಬಾ ಪನ್ಪೇರು ಮಧುರಾತಿ ಮಧುರಂ ಜೋಕುಲೆ ಏನನ್ನು ನೆನಪು ಮಲ್ಪುಲೆ. ಅಪಗನಿಕುಲು ಸತೋ ಪ್ರಧಾನ ಆದುಪ್ಪರು, ವಿಶ್ವದ ಮಾಲೀಕಾಪರು. ಬಾಪ್ತಾದ ಜೋಕುಲೆ ನೇತು ಪ್ರೀತಿ ಮಲ್ಪೇರು. ಈ ರೀತಿಯತ್ತು ಕೇವಲ ಶಿಕ್ಷಕನ ರೂಪಡು ಓದದು ಇಲ್ಲಾಗ ಪೋದು ಬುಡ್ಪೇರು. ಬೇರು ಅಪ್ಪಲ ಅಂದು ಶಿಕ್ಷಕಲ ಅಂದು ನಿಕುಲಿಗೆ ಓದವೇರು. ನೆನಪದ ಯಾತ್ರೆಲ್ಲ ಸಹ ಕಲ್ಪವೇರು. ಇಂಚಿನ ವಿಶ್ವದ ಮಾಲೀಕಾದು ಮಲ್ಪುನಂಚಿನ ಪತಿತೆರದು ಪಾವನ ಮಲ್ಪುನಂಚಿನ ಬಾಬನೊಟ್ಟಿಗೆ ಮಸ್ತ್ ಪ್ರೀತಿ ಬೋಡು. ಬೊಲ್ಪುಗು ಲಕ್ಕಿನ ತಕ್ಷಣ ಸುರುಸುರುಕು ಶಿವ ಬಾಬಾಗೆ ಗುಡ್ ಮಾರ್ನಿಂಗ್ ಪನೋಡು. ಗುಡ್ ಮಾರ್ನಿಂಗ್ ಪಂಡ ನೆನಪು ನೆನಪು ಮಲ್ತಡ ಮಸ್ತ್ ಖುಷಿ ಟುಪ್ಪಿರು. ಜೋಕುಲು ತಮ್ಮ ಹೃದಯನ ಪ್ರಶ್ನೆ ಮಲ್ತನೋಡು, ಎಂಕ್ಲು ಬೊಲ್ಪುಗು ಲಕ್ಕದು ಏತು ಸಮಯ ಬಾಬನ ಬೇಹದ್ದದ ಬಾಬನ ನೆನಪು ಮಲ್ಪ. ಮನುಷ್ಯರ ಅಮೃತ ವೇಲೆಡ್ ಭಕ್ತಿ ಮಲ್ಪೇರು, ಭಕ್ತಿನ ಸಹ ಏತು ಪ್ರೀತಿರ್ದು ಮಲ್ಪೇರು. ಅಂಡ ಬಾಬಾ ತೆರಿಯೊಂದೇರು ಮಸ್ತ್ ಜೋಕುಲು ಹೃದಯದ ಪ್ರೀತಿರ್ದು ನೆನಪು ಮಲ್ಪುಜೇರು. ಬೊಲ್ಪುಗು ಲಕ್ಕದು ಬಾಬಾಗ ಗುಡ್ ಮಾರ್ನಿಂಗ್ ಪಂಡುದು ಜ್ಞಾನ ಚಿಂತೆ ನಡೀತೆರಡ ಖುಷಿತ ನಶೆ ಇರುಂಡು. ಬಾಬನೊಟ್ಟಿಗೆ ಗುಡ್ ಮಾರ್ನಿಂಗ್ ಮಲ್ತಿಜಿ ಬಂದಿತ್ತಂಡ ಪಾಪದ ಭಾರ ಕಡಿಮೆ ಎಂಚ ಕಡಿಮೆ ಆಪುಂಡು. ಮುಖ್ಯ ವಿಷಯನೇ ನೆನಪು. ಇಂದೆರ್ದ ನಿಕ್ಲ ಭವಿಷ್ಯಗಾದ ಭಾರಿ ಸಂಪಾದನೆ ಆಪುಂಡು. ಕಲ್ಪ ಕಲ್ಪಾಂತರಗಾದಲ ಈ ಸಂಪಾದನೆ ಕೆಲಸಕ್ಕೆ ಬರ್ಪುಂಡು. ಮಸ್ತ್ ಧೈರ್ಯರ್ದು ಗಂಭೀರತೆರ್ದು ತಿಳುವಳಿಕೆರ್ದು ನೆನಪು ಮಲ್ಪುಡು. ಮಲ್ಲ ರೂಪೊರ್ದು ಪನ್ಲೆ ಪಣದು ಬಿಡು. ಎಂಕ್ಲು ಬಾಬನ ಮಸ್ತ್ ನೆನಪು ಮಲ್ಪ ಬಂದು ಆಂಡ ಅಕ್ಯುರೇಟ್ ನೆನಪು ಮಲ್ಪುನಿಟ್ಟು ಪರಿಶ್ರಮ ಉಂಡು. ಏರು ಬಾಬನ ಹೆಚ್ಚ ನೆನಪು ಮಲ್ಪೆರು ಆಕ್ಲೆಗ್ ಹೆಚ್ಚಿನ ಕರೆಂಟ್ ತಿಕ್ಕೊಂಡು. ದೇಪಂಡ ನೆನಪುದ ಮೂಲಕ ನೆನಪು ತಿಕ್ಕೊಂಡು. ಯೋಗ ಬಕ್ಕ ಜ್ಞಾನ ರಡ್ಡು ವಿಷಯಲಾದುಂಡು. ಯೋಗ ಬೇತೆ ವಿಷಯ ಆದುಂಡು, ಮಸ್ತ್ ಮಲ್ಲ ವಿಷಯ ಆದುಂಡು. ಯೋಗರ್ದಿ ಆತ್ಮ ಸತ್ವಪ್ರಧಾನ ಆಪುಂಡು. ನೆನಪಿಜ್ಜಂದೆ ಸತ್ವಪ್ರಧಾನ ಆಪುನವು ಅಸಾಧ್ಯ. ನಿಕ್ಲು ಬಾಬನ ಮಸ್ತ್ ಎಡ್ಡೆ ಹೃದಯದ ನೆನಪುರ್ದು ಹೃದಯದ ಪ್ರೀತಿರ್ದು ನೆನಪು ಮಲ್ತಡ ಸ್ವತಃ ಕರೆಂಟ್ ತಿಕ್ಕೊಂಡು ಆರೋಗ್ಯವಂತ ಆಪರು. ಕರೆಂಟ್ ಆಯಸ್ಸು ಜಾಸ್ತಿ ಆಪುಂಡು. ಜೋಕುಲು ನೆನಪು ಮಲ್ತೆರಡ ಬಾಬಾ ಸರ್ಚ್ ಲೈಟ್ ಕೊರ್ಪೇರು. ಬಾಬಾ ಜೋಕುಲಿಗೆ ಎಂಚಿನ ಮಲ್ಲ ಖಜಾನೆ ಕೊರ್ಪೇರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರ್ಗದ ತಿಕ್ಕಿನ ಜೋ ಕಣ್ಮಣಿ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದನ ಹೃದಯ ಹೃದಯದ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕುಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ.
ಧಾರಣೆಗಾದ ಮುಖ್ಯ ಸರ ಒಂಜಿ ಬಾಬನ ಧೈರ್ಯ ಗಂಭೀರತೆ ತಿಳುವಳಿಕೆರ್ದು ನೆನಪು ಮಲ್ಪೊಡು. ನೆನಪು ಅಕ್ಯುರೇಟ್ ಆದಿತ್ತಂಡ ಕರೆಂಟ್ ತಿಕ್ಕೊಂಡು ಆಯಸ್ಸು ಜಾಸ್ತಿ ಹಾಕೊಂಡು ಆರೋಗ್ಯವಂತ ಆದ್ ಬಿಡ್ಪಾರು. ರಡ್ಡು ಶ್ರೇಷ್ಠ ಪದವಿ ಪಡೆಯರ ಸ್ವಯಂನ ಚಲನೆಯನ್ನು ಸುಧಾರಣೆ ಮಲ್ಪೊಡು. ಹೆಚ್ಚು ಆಸೆಯನ್ನು ದಿವಂಟ ಬಲ್ಲಿ. ಕರ್ಮೇಂದ್ರದ ಮಿತ್ತು ಸಂಪೂರ್ಣ ನಿಯಂತ್ರಣ ಉಪ್ಪುಂಡು. ಮಾತಾಪಿತನ ಸಂಪೂರ್ಣವಾದ ಫಾಲೋ ಮಲ್ಪೊಡು. ವರದಾನ ಫಾಲೋ ಫಾದರ್ ಬೊಕ್ಕ ಸಿ ಫಾದರ್ನ ಮಹಾಮಂತ್ರದ ಮೂಲಕ ಏಕರಸ ಸ್ಥಿತಿ ಮಲ್ಪುನಂಚಿನ ಶ್ರೇಷ್ಠ ಪುರುಷಾರ್ಥಿ ಭವ. ಸಿ ಫಾದರ್ ಫಾಲೋ ಫಾದರ್ ಈ ಮಂತ್ರನು ಸದಾ ತಮ್ಮ ದುಂಬು ದೀವನೊಂದು ಏರುನ ಕಲೆಟ್ಟು ಸಾಗುವರು ರಾಪರು. ಆತ್ಮ ಏಪುಗಳ ಪಂಡ ಆತ್ಮನೇಪುಗಳ ತೀಯರಬಲ್ಲಿ. ದೇಪಂಡ ಆತ್ಮ ಮಾತೆಲ್ಲ ಪುರುಷಾರ್ಥಿ ಆದುಲ್ಲೇರು. ಪುರುಷಾರ್ಥಡು ಸದ್ಗುಣಲ ಉಪ್ಪುಂಡು, ಅಂಚನೆ ಕೆಲವು ಕೊರತೆಲ ಉಪ್ಪುಂಡು, ಅಕಲು ಸಂಪನ್ನತ್ತು. ಆಯ್ನರ್ದವರ ಫಾಲೋ ಫಾದರ್ ಮಲ್ಪುಲೆ, ಫಾಲೋ ಬ್ರದರ್ಸ್ ಸಿಸ್ಟರ್ಸ್ ಅತ್ತು. ಎಂಚ ಬಾಬಾ ಏಕರಸವಾದ ಉಪ್ಪೆರು ಅಂಚನೆ ಅನುಕರಣೆ ಮಲ್ಪುನಕುಲ ಸಹ ಸ್ವತವಾದ ಏಕರಸ ಸ್ಥಿತಿ ತಕುಲಾದ ಬಿಡ್ಪೇರು. ಸ್ಲೋಗನ್: ಪರಚಿಂತನೆದ ಪ್ರಭಾವಡು ಬರಂದೆ ಶುಭ ಚಿಂತನೆ ಮಲ್ಪುನಂಚಿನ ಶುಭ ಚಿಂತಕ ಮನಿಯಾರು. ಅವ್ಯಕ್ತ ಸೂಚನೆಗಳು. ಈ ಅವ್ಯಕ್ತ ಮಾಸಡು ಬಂಧನ ಮುಕ್ತಾಲೆ ಜೀವನ ಮುಕ್ತ ಸ್ಥಿತಿದ ಅನುಭವ ಮಲ್ಪುಲೆ. ಎಂಚ ಬೇತೆ ಸ್ಥೂಲ ವಸ್ತುನು ಬೋಡಾನಗ ದೆತೊಂದು ಬೊರ್ಚಂದಿನ ಪಗ ಬುರ್ದು ಬಿಡ್ಪರು ಅಂಚನೆ ದೇಹಾಭಿಮಾನನು ಬೋಡಾನಗ ಬುರ್ದು ದೇಹಿ ಅಭಿಮಾನಿ ಅಪನ ಅಭ್ಯಾಸ ಪಡು. ಈ ಅಭ್ಯಾಸ ಒವ್ವೆ ಸ್ಥೂಲ ವಸ್ತುನು ಪತೊಂದು ಬುಡ್ಪುನತ್ತು ಸಹಜವಾದ ಪಡು. ರಚಯಿತೆ ಏಪ ಬೋಡಾಂಡಲ ರಚನೆದ ಆಧಾರದೆ ತನಡು, ಏಪ ಬೋಡಾಂಡಲ ರಚನೆದ ಆಧಾರನು ಬಿಡಡು, ಏಪ ಬೋಡಾಂಡಲ ಭಿನ್ನ, ಏಪ ಬೋಡಾಂಡಲ ಪ್ರಿಯಾದ ಬಿಡಡು. ಈತೆತ್ತ ಮಟ್ಟಿಗೆ ಬಂಧನ ಮುಕ್ತಾಲೆ. ಅಚ್ಚ, ಓಂ ಶಾಂತಿ.